ಸೆಟ್ಗೆ ಲೇಟಾಗಿ ಬರೋರು ಯಾರು?
ಕೊಟ್ಟಿರೋ ಟೈಮಿಗೆ ಬರ್ತೀವಿ ಅಲ್ವಾ?
ಬರ್ತೀವಿ ಅಷ್ಟೇ. ಹಾ,
ಜಾಸ್ತಿ ಡೈಲಾಗ್ಸ್ನ ಮರೆಯೋರು ಯಾರು?
ಯಾರು ಮರಿ ಮರಿತೀರಾ?
ನಾನು ಹ್ಮ್
ಎಲ್ಲರನ್ನ ನಗಿಸೋರು?
ಅಯ್ಯೋ, ಇವ್ರ ಹತ್ರ ಇವ್ರ ಪಕ್ಕ ನಿಂತ್ಕೊಂಡ್ ಮಾಡಕ್ಕಾಗಲ್ಲ.
ಕ್ಯಾಮ್ರಾ ಆನ್ ಆದ್ಮೇಲೆ ತುಂಬಾ ಸೀರಿಯಸ್ ಆಗೋರು ಯಾರು?
ಸೀರಿಯಸ್ ಏನಿದ್ರೆ ಸೀರಿಯಸ್ ಆಗ್ತೀವಿ, ಕಾಮಿಡಿ ಇದ್ರೆ ಕಾಮಿಡಿ ಆಗ್ತೀವಿ, ಅಳದಿದ್ರೆ ಅಳದು ಆಗುತ್ತೆ ಅಲ್ವಾ?
ಎಸ್, ಸೇಮ್.
ಯಾರಿಗೆ ರೆಡಿ ಆಗೋಕೆ ಜಾಸ್ತಿ ಟೈಮ್ ಬೇಕು?
ಆಬ್ವಿಯಸ್ಲಿ ಇವ್ರಿಗೆ ಜಾಸ್ತಿ ಟೈಮ್ ಬೇಕಾಗುತ್ತೆ.
ಹೆಣ್ಮಕ್ಳೆ.
ವಾಟ್ಸ್ಆಪ್ ಗ್ರೂಪ್ನಲ್ಲಿ ಜೋಕ್ಸ್ ಕಳಿಸೋರು?
ಯಾರು ಹಾಕಲ್ಲ, ನಮ್ಮ ಇಡೀ ಗ್ರೂಪಲ್ಲಿ ಯಾರು ಹಾಕಲ್ಲ.
ಸೀನ್ ಮುಂಚೆ ರಿಹರ್ಸಲ್ ಮಾಡೋರು?
ಮಾಡ್ತಾ ಇರ್ತೀನಿ ನಾನು.
ಶೂಟ್ ಬಗ್ಗೆ ಮೊದಲು ಪೋಸ್ಟ್ ಹಾಕೋರು?
ಟೆಲಿಕಾಸ್ಟ್ ಆದ್ಮೇಲೆ ಮಾಡ್ತೀನಿ, ಅದಕ್ಕೆ ಮುಂಚೆ.
ನಾನು ನನ್ನ ಫೋಟೋಗಳು ಹಾಕೊಂತೀನಿ ಅಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೇನು ಹಾಕಲ್ಲ.
ಇಮೋಷನಲ್ ಸೀನ್ನಲ್ಲಿ ತಕ್ಷಣ ಕಣ್ಣೀರಾಗ್ಬಿಡೋರು?
ಇವ್ರು ರಿಯಲ್ ಆಗಿ ಹೇಳ್ತಾರೆ, ನಾನು ಟ್ರೈ ಮಾಡ್ತೀನಿ.
Gowri Shankara Sharade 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 Sharade.